ಹಾಯ್ ಸ್ನೇಹಿತರೆ, ನಾನಿವತ್ತು ತೋರಿಸ್ತಾ ಇರೋದು 40 ಇಂಚ್ ಎದೆ ಸುತ್ತಳತೆ ಬ್ಲೌಸ್ ಕಟಿಂಗು. ಈಗ ನೋಡಿ, ನಾನು ತೋಳು ಕಟಿಂಗ್ ಮಾಡ್ತಾಯಿದ್ದೀನಿ ಯಾವ ಥರ ಅಂತ. ತೋಳು ಬಂದುಬಿಟ್ಟು 5.5 ಇಂಚ ಉದ್ದ ಇದೆ ಸ್ನೇಹಿತರೆ. ಅಗ್ಲಿಗೆ ಬಂದುಬಿಟ್ಟು ಸಿಕ್ಕಾಪಟ್ಟೆ ಲಾಂಗ್ ಇದೆ. ಇನ್ನು ಬಟ್ಟೆ ನಾನು ಅಟ್ಯಾಚ್ ಮಾಡಬೇಕು ಬಗ್ಲಲ್ಲಿ. ಇವಾಗ ಪಟ್ಟಿ ಮರ್ಚೋಕ್ಕೆ 1.5 ಇಂಚ್ ಪಟ್ಟಿನ ಮಾರ್ಕ್ ಹಾಕ್ತಾಯಿದ್ದೀನಿ ನೋಡಿ. 5.5 ಇಂಚಿಗೆ ಕೆಳಗಡೆ ಅದು 1.5 ಇಂಚ್ ಬಿಟ್ಟು ಮೇಲ್ಗಡೆ ಮತ್ತೊಂದು ಅರ್ಧ ಇಂಚ ಹೊಲಿಗೆಯಾಗ ಹಿಡ್ಕೊಳಕ್ಕೆ ತೊಗೊಂಡು ನೋಡಿರಿ. ಈ ಥರ ಸೇಪ್ ಹಾಕ್ಕೋತೀನಿ ರೀ. ಫ್ರಂಟು ಬ್ಯಾಕು ಎರಡು ಸೇಪ್ ಒಮ್ಮೆ ಹಾಕ್ತೀನಿ. ಫಸ್ಟ ಬ್ಯಾಕ್ ಸೈಡ್ದು ಕಟಿಂಗ್ ಮಾಡ್ಕೋಬೇಕು ಸ್ನೇಹಿತರೆ. ಇನ್ನು ಇಲ್ಲಿ ತೋಳಿಗೆ ಕಡಿಮೆ ಬೀಳ್ತೈತೆ ರೀ ಬಟ್ಟೆ, ಅಟ್ಯಾಚ್ ಮಾಡ್ಕೋಬೇಕು ನಾನು. ಬಗಲ ಸುತ್ತಳತೆ ಜಾಸ್ತಿ ಐತ್ರಿ ಇದು. 40 ಇಂಚನ ಲಾಂಗ್ ಐತ್ರಿ, ಬಟ್ಟೆ ಒಂದು ಸ್ವಲ್ಪ ಕಡಿಮೆ ಐತ್ರಿ. ಸ್ವಲ್ಪ ತುಕಡಿ ಅಟ್ಯಾಚ್ ಮಾಡಬೇಕಾಗ್ತೈತಿ, ಲೇಟ್ ಆಗ್ತೈತಿ ನೋಡಿರಿ. ಇದು ನಿನ್ನೆ ಏನು ಕೊಟ್ಟು ಹೋಗಿದ್ರಲ್ಲ ಬ್ಲೌಸು ಅವ್ರದ್ದೇ ಐತ್ರಿ. ಇದು ರಿಕ್ವೆಸ್ಟ್ ಬರಾಕತ್ತಿತ್ತು ನನಗೆ, ಬ್ಲೌಸ್ ಕಟಿಂಗ್ ಹಾಕ್ರಿ ಸಿಸ್ಟರ, ಕಟಿಂಗ್ ಹಾಕ್ರಿ ಅಂತೇಳಿ. ಇವತ್ತು ಸ್ವಲ್ಪ ಟೈಮ್ ತೊಗೊಂಡು ಅಂಗಡಿ ಒಳಗಡೆ ಗಿರಾಕಿ ಕೂಡ ಇಲ್ಲ ಸ್ನೇಹಿತರೆ ಭಾಳ ಅಂದ್ಕೊಂಡು ಕಟಿಂಗ್ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ನಿಮ್ಗೆ ಅರ್ಥ ಆಗ್ತೈತೆ ಅಂದ್ಕೊತೀನಿ. ಯಾಕಂದರೆ ಇದು ಪ್ಲೇನ್ ಬ್ಲೌಸ್ ಐತ್ರಿ. ಪ್ಲೇನ್ ಬ್ಲೌಸಿಗೆ ಎಕ್ಸ್ಟ್ರಾ ಏನು ಭಾಳ ಜಾಸ್ತಿ ಇದು ಮಾಡ್ಕೊಳಂಗಿಲ್ಲ. ಈ ಥರ ನೋಡಿರಿ, ನನ್ನ ಕಟಿಂಗ ನಿಮ್ಗೆ ಇಷ್ಟ ಆಗ್ತೈತೆ ಅಂದ್ಕೊತೀನಿ. ಯಾಕೆ ಕ್ಲಿಯರಾಗಿ ಕಾಣ್ತೈತೆ ಇಲ್ಲೋ ಗೊತ್ತಿಲ್ಲ, ಸ್ವಲ್ಪ ಸ್ಟ್ಯಾಂಡಿಗೆ ಹಾಕಿ ಮಾಡ್ತಾಯಿದ್ದೀನಿ. ಈಗ ಫ್ರಂಟ್ ಗ್ಯಾಪ್ ಅದೇನು ಕ್ರಾಸ್ ಕಟ್ ಹಾಕಿರ್ತಿರಲ್ಲ, ಅದನ್ನು ಕಟಿಂಗ್ ಮಾಡ್ಕೊಳಕತ್ತೀನಿ ನೋಡಿರಿ. ಫ್ರಂಟು ಬ್ಯಾಕು ಒಮ್ಮೆ ಸೇಪ್ ಹಾಕ್ಕೊಂಡು ಎರಡು ಪಾರ್ಟ ತೆಗೆದು ಫ್ರಂಟಲ್ಲಿರೋದು ಕಟ್ ಮಾಡ್ಕೊಂಡು ಇಲ್ಲಿ ನಾಚ್ ಹಾಕ್ಕೋಬೇಕ್ರಿ, ನಮ್ಗೆ ಗುರ್ತಾಗ್ತೈತ್ರಿ. ಸ್ಟೇಟ್ ಒಂದು ಭುಜಕ್ಕೆ ಅದು ನೇರವಾಗಿ ಬರ್ಲತ್ತೆ, ಅಲ್ಲೊಂದು ನಾಚ್ ಹಾಕ್ಕೋತೀನಿ ರೀ. ಇವ್ನು ಮಾತ್ರ ಮರ್ಯಾಕೆ ಹೋಗ್ಬಾರ್ದು ಸ್ನೇಹಿತರೆ. ಈ ಥರ ಬರ್ತೈತೆ ನೋಡಿರಿ ತೋಳಿನ ಶೇಪ. ಉದ್ದ ಬಂದುಬಿಟ್ಟು ಇದ್ರದ್ದು 13.5 ಇಂಚ ಉದ್ದ ಐತ್ರಿ ಬ್ಲೌಸಿಂದು. ಬಟ್ಟೆ ಸ್ವಲ್ಪ ಕ್ರಾಸ್ ಪಟ್ಟಿಗೆ ಅಟ್ಯಾಚ್ ಮಾಡಬೇಕಾಗ್ತೈತೆ ರೀ ಬ್ಯಾರೆದು. ನಾನು ಹಾಕೋ ಸೇಪ್ ಅಳತೆ ಇದೇ ಥರ ಹಾಕ್ತೀನಿ ನೋಡಿ. ಎರಡು ಸೇಪ ಒಮ್ಮೆ ಹಾಕ್ಕೋತೀನಿ ರೀ. ಬ್ಯಾಕು ಫ್ರಂಟು ಒಮ್ಮೆನ ಬಟ್ಟೆ ಹಾಸಿಬಿಟ್ಟು ಈ ಥರನ ಮಾರ್ಕ್ ಹಾಕೋದ್ರಿ. ಯಾಕಂದ್ರೆ ಬಗಲ್ ಸೇಪ ಸೇಮ್ ಬರ್ತೈತೆ ರೀ. ಫ್ರಂಟು ಬ್ಯಾಕು ಒಮ್ಮೆ ತಕ್ಕೊಂಡು ಅಂದ್ರೆ ಅಳತೆ ಮಾಡಿ ಹಾಕ್ಕೊಂಡಿವಂದ್ರೆ ಸೇಪ್ ಒಮ್ಮೆ ಬರ್ತೈತೆ ರೀ. ಆಮೇಲೆ ನಾವು ಫ್ರಂಟ್ದು ಆಮೇಲೆ ತಕ್ಕೊಳಕ್ಕೆ ಬರ್ತೈತೆ ನೋಡಿರಿ. ಒಂದು ಸ್ವಲ್ಪ ಮುಂದ್ಗಡೆ ಮಾತ್ರ ಜಾಸ್ತಿ ಐತಿ ಸ್ನೇಹಿತರೆ ಇದು ಬಟ್ಟೆ, ಉದ್ದಿಗೆ ಅಗಲಿಗೆ ಕಡಿಮೆ ಇದೆ ರೀ. ಇದ್ರದ್ದು ಶೋಲ್ಡರ್ ಬಂದುಬಿಟ್ಟು 5.5 ಇಂಚ್ ಐತ್ರಿ. ಬಗಲ್ ಸೇಪ್ ಬಂದುಬಿಟ್ಟು 6 ಇಂಚ್ ಇಟ್ಟಿನಿ, ಉದ್ದ ಐತ್ರಿ ಇದು. ಎದೆ ಸುತ್ತಳತೆ 10 ಇಂಚ ಐತ್ರಿ ಇದು. 10 ಇಂಚ ನಾಲ್ಕನೇ ಭಾಗ ಅಂದ್ರೆ 40 ಇಂಚ ಐತೆ ನೋಡಿರಿ. ಕೊರಳಿನ ಸೇಪ್ ಕೂಡ ಉದ್ದ ಇದೆ ರೀ ಇದು. ಮುಂದಿನ ಫ್ರಂಟು ಕೊರಳು ಕೂಡ 8.5 8 ಇಂಚ್ ಇದೆ ರೀ. ನಾನು ಏನೋ ಜಾಸ್ತಿ ಆಗ್ತೈತೆ ಅಂದ್ಕೊಂಡು 8 7.5 ಇಂಚ್ ಇಟ್ಟೀನಿ ರೀ. ಫಸ್ಟ್ ಕಸ್ಟಮರ್ದಾರ್ಲೆ ಮತ್ತು ಜಾಸ್ತಿ ಆಯ್ತಂದ್ರೆ ಮತ್ತು ಅದು ಇದು ಆಗಂಗಿಲ್ಲ. ಸ್ವಲ್ಪ ಮೇಲ್ಗಡೆ ಇದ್ರೆ ಏನೋ ಹೆಂಗಾದರೂ ಅಡ್ಜಸ್ಟ್ ಮಾಡಿ ಹಾಕೋತಾರೆ, ಕೆಳಗಡೆ ಆದ್ರೆ ತೀರಾ ಇದು ಮಾಡ್ತಾರೆ. ನಾನು ಹಾಕೋ ಸೇಪ್ನ ನಿಮ್ಮ ಜೊತೆ ತೋರ್ಸಾಕತ್ತೀನಿ ನೋಡಿರಿ. ಈ ಥರ ಹಾಕ್ತೀನಿ ರೀ, ನೀವು ಯಾವ ಥರ ಹಾಕ್ತೀರಂತ ಕಮೆಂಟ್ ಮಾಡಿರಿ. ವಿಡಿಯೋ ಕ್ಲಿಯರಾಗಿ ಕಾಣ್ತೈತಿಲ್ಲೋ, ಅರ್ಥ ಆಗ್ತೈತಿಲ್ಲೋ ಅಂತ ಅದು ಕೂಡ ಕಮೆಂಟ್ ಮಾಡಿ.
ಬಗ್ಲಿನ ಸೇಪ್ ತಕ್ಕೊಳಕ್ಕೆ ನಾನು ರೌಂಡ್ ಸೇಪ್ ಹಾಕೊಳಕ್ಕೆ ರೌಂಡ್ ನಾನು ಜಾಸ್ತಿ ಮಾರ್ಕ್ ಮಾಡಂಗಿಲ್ಲ ರೀ, ಹಾಗೆ ಹಾಕ್ತೀನಿ ರೀ. ನನ್ನ ಕೈ ಕೂತಂಗೆ ಆಗ್ಬಿಟ್ಟೈತೆ. ನೀವು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಂಡು ಒಂದೊಂದು ಪಾಯಿಂಟ್ ಕೂಡ ಮಾರ್ಕ್ ಮಾಡ್ಕೊಂಡು ಮಾಡಿಕೊಂಡು ಹಾಕಿ ನೀಟಾಗಿ ಬರ್ತೈತೆ ರೀ ಬ್ಲೌಸ. ಕ್ಲಿಯರಾಗಿ ಕಾಣ್ತೈತಿಲ್ಲೋ ಗೊತ್ತಿಲ್ಲ ಸ್ನೇಹಿತರೆ, ಆದರೂ ಟ್ರೈ ಮಾಡ್ತಾಯಿದ್ದೀನಿ. ನಾನು ಇವಾಗ ಸೇಪ್ ಹಾಕ್ತಾಯಿದ್ದೀನಿ ನೋಡಿ. ಅದರಲ್ಲೂ ಗಾಳಿ ಬರ್ತಾಯಿತ್ತು, ಇಲ್ಲಿ ಅಂಗಡಿ ಒಳಗಡೆ ಗಿರಾಕಿ ಬರ್ತಾಯಿದ್ದು, ಹಾಗೆ ಇದು ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆಲ್ಮೋಸ್ಟ್ ಸ್ವಲ್ಪ ಅರ್ಥ ಆಗೈತೆ ಅನ್ಕೋತೀನಿ ನಿಮ್ಗೆ. ಇವಾಗ ಮುಂದಿನ ಪಾರ್ಟ್ಗೆ ಕ್ರಾಸ್ ಪಟ್ಟಿ ತೊಗೊಳಕ್ಕೆ ಇದು ಎಕ್ಸ್ಟ್ರಾ ಐತ್ರಲ್ಲ, ಇನ್ನೊಂದೆರಡು ಕ್ರಾಸ್ ಪಟ್ಟಿ ಹೊಣ್ತಾವ್ರೆ, ಅಲ್ಲಿ ಕಟ್ ಮಾಡಿ ಒಗಿದೇನೈತೆ ಅಂತೇಳಿ ಮೊದಲು ಕ್ರಾಸ್ ಪಟ್ಟಿ ಸೇಪ್ ಹಾಕ್ಕೊಳಕತ್ತೀನಿ ನೋಡಿರಿ. ಎಕ್ಸ್ಟ್ರಾ ಈ ಕಡೆ ಸೈಡು ನಾನು ಬಟ್ಟೆ ಅಟ್ಯಾಚ್ ಮಾಡ್ಕೋಬೇಕು ಸ್ನೇಹಿತರೆ. 3.5 ಇಂಚ, 3.5 ಇಂಚ ಸೇಪ್ ತಕ್ಕೊಳಕತ್ತೀನಿ ರೀ. ಕ್ರಾಸ್ ಪಟ್ಟಿ 3.5 2.5 ರೀ. ಸೊಂಟದ ಕಡೆ ಏನೈತಿ 2.5 ರೀ. ಆ ಕಡೆ ಎದೆ ಸುತ್ತ ಎದೆ ಕಡೆ 3.5 ಇಂಚು. ಈ ಥರ ಹಾಕ್ತೀನಿ ನೋಡಿರಿ. ಸೇಪ್ ರೌಂಡ್ ಸೇಪ್ ಯಾವ ಥರ ಬರ್ತದೆ ಕ್ಲಿಯರಾಗಿ ಕಾಣ್ತೈತೆ ಅನ್ಕೋತೀನಿ. ಈಜಿ ಅಂದ್ರೆ ಒಂದು 5-10 ನಿಮಿಷನಾಗ ಒಂದು ಬ್ಲೌಸ್ನ ಕಟಿಂಗ್ ಮಾಡ್ತೀನಿ ರೀ ನಾನು. ಒಂದು ಸ್ವಲ್ಪ ಅಸ್ತರ್ ಬ್ಲೌಸ್ ಆದ್ರೆ ಲೇಟ್ ಆಗ್ತಾವೆ ರೀ. ಇದು ಪ್ಲೇನ್ ಬ್ಲೌಸ್ ಅಂತೂ ಈಜಿಯಾಗಿ ಕಟಿಂಗ್ ಮಾಡ್ಬೋದು ರೀ. ಹೊಸಬ್ರು ಯಾರಾದರೂ ಜಲ್ದಿ ಈಗ ಕಲ್ಕೊಳ್ಳೋರು ಇದ್ರಂದ್ರೆ ಪೇಪರ್ ಕಟಿಂಗ್ ಮಾಡಿರಿ ಮೊದಲು. ಪೇಪರ್ ಮೇಲ್ಗಡೆ ಇಟ್ಟು ಮಾರ್ಕ್ ಮಾಡಿ. ಈಗ ನಾನು ಕಟ್ ಮಾಡ್ತಾ ಇರೋದು ಕ್ರಾಸ್ ಪಟ್ಟಿ. ಮೇಲ್ಗಡೆ ಪಾರ್ಟ್ ಮಾತ್ರ ಕಟ್ ಮಾಡಬೇಕು ಸ್ನೇಹಿತರೆ, ಹೊರಗಡೆ ಕೆಳಗಡೆದು ಬ್ಯಾಕ್ ಪಾರ್ಟ್ ಐತೆ, ಅದು ಬ್ಯಾಕ್ ಪಾರ್ಟಿಗೆ ಸೊಂಟ ಪಟ್ಟಿ ಕೂಡ ಮಡಿಸ್ಲಾಕ ಅದ್ರಾಗ ಬಿಟ್ಕೊಂಡಿದ್ರಿ ನಾನು. ಈಗ ನೋಡಿರಿ ಬಗ್ಲಿಂದ ಸೇಪ ಎರಡು ಸೇಪು ಒಮ್ಮೆ ತಕ್ಕೋಬೇಕ್ರಿ, ಹಿಂದೆ ಬ್ಯಾಕ್ದು ಫ್ರಂಟ ಅಂದ್ರೆ ಕ್ಲಿಯರಾಗಿ ಇದು ಆಗ್ತೈತ್ರಿ. ಆಮೇಲೆ ಮುಂದಿನ ಪಾರ್ಟಿದು ಏನೈತಿ ಆಮೇಲೆ ಕಟ್ ಮಾಡ್ಕೊಳ್ರೆ. ಎಲ್ಲಿಯೂ ಅಟ್ಯಾಚ್ ಮಾಡೋ ಮುಂದೆ ಸ್ಟಿಚಿಂಗ್ ಮಾಡಾಗನ ಒಂದು ದಿವಸ ಸ್ವಲ್ಪನೂ ವೇರಿಯೇಷನ್ ಆಗಂಗಿಲ್ಲ, ನೇರವಾಗಿ ಎರಡು ಸೇಪ್ ಚೆನ್ನಾಗಿ ಬರ್ತೈತೆ ನೋಡಿರಿ. ಈಗ ಕೊರಳಿನ ಸೇಪ್ ಕಟ್ ಮಾಡ್ಕೊಳಕತ್ತೀನಿ ರೀ. ಉದ್ದ ಐತ್ರಿ ಇವ್ರದ್ದು ಕೊರಳಿನ ಸೇಪ. ಬ್ಲೌಸ್ನ ಸ್ವಲ್ಪ ಲೆಂತಿಗೆ ಕಡಿಮೆ ಐತೆ ಕರೆ ರೀ. ಬಾಡಿ ಸಿಕ್ಕಾಪಟ್ಟೆ ಅಗಲಿಗಿದ್ದು ಇದು ಐತ್ರಿ ಇದು ಬ್ಲೌಸ್ದು. ಹೆಂಗೆ ಹೆಂಗೆ ಆಗ್ತೈತೆ ಏನೋ ರೀ. ಫಸ್ಟ್ ಕಸ್ಟಮರ್ ಅದಾರ. ಫಸ್ಟ್ ಕಸ್ಟಮರ್ ಅಂದ್ರೆ ನಾನು ಹೊಲಿತಾ ಇದ್ದು ಭಾಳ ದಿನ ಆಯ್ತು ಕರೆ ರೀ. ಯಾಕಂದ್ರೆ ಹೊಸಬ್ರನ್ನ ಒಂದು ಸ್ವಲ್ಪ ನೀಟಾಗಿ ಅವ್ರಿಗೆ ಕೂತ್ರ ಬೇಷ್ರಿ, ಕುಂಡ್ರಲಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಳ್ಳೋರು ಜಾಸ್ತಿ ಇರಂಗಿಲ್ಲ ರೀ, ಏನಾದರೂ ಅಂತಾರೇನೋ ಅಂದ್ಕೊಂಡು ನಿಮ್ಗೆ ಕಟಿಂಗ್ ಕೂಡ ಹಾಕ್ತಾಯಿದ್ದೀನಿ. ಇದರ ಸ್ಟಿಚಿಂಗ್ ಬೇಕಂದ್ರೆ ಕಮೆಂಟ್ ಮಾಡಿ, ಅದು ಕೂಡ ನೋಡ್ತೀನಿ, ಟ್ರೈ ಮಾಡ್ತೀನಿ ರೀ. ಇವರು ಎರಡು ಬ್ಲೌಸ್ ಅದಾವ್ರೆ. ಇವಾಗ ಹಿಂದಿಂದು ಬ್ಯಾಕ್ ಪಾರ್ಟ್ದ ಕೊರಳಿನ ಸೇಪ್ ತಗೊಳಕತ್ತೀನಿ ನೋಡಿರಿ. ಅಗ್ಲಿಗೆ ಬಂದುಬಿಟ್ಟು 2.5 ಇಂಚ್ ಇಟ್ಕೊಳಕತ್ತೀನಿ. ಮ್ಯಾಲ್ಗಡೆ 2 ಇಂಚ್ ಇಟ್ಟೀನಿ ರೀ, ಇಲ್ಲಿ 2.5 ಇಂಚ. ಹಿಂದ್ಗಡೆ ಒಂದು ಸ್ವಲ್ಪ ರೌಂಡ್ ಸೇಪ್ ಅಗಲಾಗಿ ಬತ್ತಂದ್ರೆ ಚಂದ ಕಾಣಿಸ್ತೈತೆ ರೀ ಬ್ಲೌಸಿಗೆ. ಹಿಂಭಾಗ ಸೊಂಟಪಟ್ಟಿ ಮಡ್ಸ್ಲಾಕ ಇಟ್ಕೊಂಡೇನಂತೆ ಜಾಸ್ತಿ ಐತ್ರಿ.
ನಾನು ಹಾಕೋದು ಇದೇ ಥರ ಸೇಪ್ ಹಾಕಿ ಕಟಿಂಗ್ ಮಾಡ್ತೀನಿ. ನೀವು ಯಾವ ಥರ ಹಾಕಿ ಕಟಿಂಗ್ ಮಾಡ್ತೀರಿ? ಹೊಸಬ್ರು ನೋಡೋರಿಗೆ ಇಷ್ಟ ಆಗ್ತೈತೆ ಇಲ್ಲೋ ಗೊತ್ತಿಲ್ಲ. ಕ್ಲಿಯರಾಗಿ ಕಂಡಿತ್ತಂದ್ರೆ ಕಂಡೈತೆ ಅಂತ ಹೇಳಿ ಏನೋ ಒಂದು ಹೊಸತನ ಟ್ರೈ ಮಾಡೀನಿ ಇವತ್ತು. ಅದು ಬಿಡು ಮಾಡಿಕೊಂಡು ಇವತ್ತು ಕಟಿಂಗ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸುಮಾರು ದಿನ ಆಯಿತು ನನಗೆ ವ್ಯೂವರ್ಸು ಕಮೆಂಟ್ ಹಾಕ್ತಾಯಿದ್ರು, ನಿಮ್ಮ ಸ್ಟಿಚಿಂಗ್ ವಿಡಿಯೋ ಹಾಕ್ರಿ, ಸ್ಟಿಚಿಂಗ್ ವಿಡಿಯೋ ಹಾಕ್ರಿ, ಕಟಿಂಗು ಸ್ಟಿಚಿಂಗ್ದು ಹಾಕ್ತೀರನ್ನತ್ತಿದ್ರಿ. ಹಾಕ್ರಿ ಅಂತೇಳಿ ಹೇಳ್ತಾಯಿದ್ರಿ ಅಂದ್ಕೊಂಡು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಇವಾಗ ಮುಂದಿನ ಪಾರ್ಟಿಂದು ಕ್ರಾಸ್ ಪಟ್ ಬಗಲ್ ಸೇಪ್ ತಕ್ಕೋಬೇಕ್ರಿ. ಮತ್ತು ಸ್ಟಕ್ಸ್ ಇಟ್ಕೊಳಕ್ಕೆ ಪಾಯಿಂಟ ನಾನು ಇಲ್ಲೇ ಮಾಡ್ಕೋತೀನಿ ರೀ. ನಾನು ಜಾಸ್ತಿ ಪಾಯಿಂಟ್ ಹಾಕ್ಕೊಳಂಗಿಲ್ಲ ರೀ, ಅಂದಾಜು ಮ್ಯಾಗ ಅಲ್ಲೇ ಸ್ಟಿಚಿಂಗ್ ಮಾಡೋ ಮುಂದೆ ಹಿಡ್ಕೊಂಡು ಬಿಡ್ತೀನಿ. ನಿಮಗೆ ತೋರಿಸ್ಬೇಕಂತೇಳಿ ನಾನು ಯಾವ ಥರ ಹಾಕ್ಕೋತೀನಿ, ಯಾವುದೂ ಮಾರ್ಕ್ ಮಾಡೋಂಗಿಲ್ಲ, ಏನೂ ಇಲ್ಲ, ಹಾಗೆ ಕೈಲೇನ ಮಾರ್ಕ್ ಮಾಡಿಬಿಡ್ತೀವಿ ರೀ. ಅಳತೆ ಹಚ್ಕೋತ ಕೂತ್ರೆ ಲೇಟ್ ಆಗ್ತೈತೆ ರೀ. ಕೊಡೋದೇ ನಮ್ಮ ಹಳ್ಳಿ ಕಡೆ ಕಡಿಮೆ ರೇಟು. ಬ್ಲೌಸ್ ಕಟಿಂಗ್ ಇಷ್ಟು ಕಟಿಂಗು ಸ್ಟಿಚಿಂಗು ಇಷ್ಟು ಕ್ಲಿಯರ್ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರು ಕಡಿಮೆ ಕೊಡ್ತಾರೆ ಅಮೌಂಟ. ನಾವು ಇಲ್ಲೇ ಟೈಮ ವೇಸ್ಟ್ ಮಾಡೋದಾಗ್ತೈತೆ ಅಂದ್ಕೊಂಡು ಅಲ್ಲೇ ಮಷಿನ್ ಮ್ಯಾಗ ಫಾಸ್ಟಾಗಿ ಅವಾಗೇನು ಹೊಲಿ ಮುಂದೆನ ಹಿಡ್ಕೋತೀನಿ ರೀ. ಇವಾಗ ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಟಕ್ಸ್, ಒಂದು ಮೇನ್ ಟಕ್ಸ್ನ ನಾವು ಪಾಯಿಂಟ್ ಮಾಡ್ಕೊಂಡಿವಂದ್ರೆ ಇವು ಮೂರು ಟಕ್ಸ್ ಏನೈತಿ ಅಲ್ಲಿದಲ್ಲೇನ ಹಾಕ್ಲಕ್ಕ ಈಜಿ ಆಗ್ತೈತೆ ನೋಡಿರಿ. ವಿಡಿಯೋ ಕ್ಲಿಯರಾಗಿ ಕಾಣ್ತೈತೆ ಅನ್ಕೋತೀನಿ ಸ್ನೇಹಿತರೆ. ಮತ್ತು ಇದೇ ಥರ ನಿಮ್ಮ ಏನಾದರೂ ಕಟಿಂಗ್ದು ವಿಡಿಯೋ ಬೇಕಂತ ಕಮೆಂಟ್ ಮಾಡಿದ್ರಂದ್ರೆ ಮತ್ತೆ ನಾನು ಟ್ರೈ ಮಾಡ್ತೀನಿ ರೀ ಹಾಕಕ್ಕೆ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮೂಲಕ ತಿಳಿಸಿ. ಸ್ವಲ್ಪನಾದರೂ ಅರ್ಥ ಆಗೈತೆ ಅಂದ್ರೆ ಅರ್ಥ ಆಗೈತೆ ಅನ್ನಿ, ಇಲ್ಲ ಅಂದರೆ ಇಲ್ಲ ಅನ್ನಿ. ಯಾಕಂದರೆ ಏನೋ ಒಂದು ಹೊಸದು ಟ್ರೈ ಮಾಡಬೇಕು ಅಂದ್ಕೊಂಡು ಇವತ್ತು ಟೈಮ್ ಕೊಟ್ಟು ವಿಡಿಯೋ ಮಾಡಿದ್ದೀನಿ. ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮರೆಯೋಕೆ ಹೋಗಬೇಡ್ರಿ. ನನ್ನ ಡೈಲಿ ರುಟೀನ್ ಜೊತೆ ಒಂದೊಂದು ಸ್ಟಿಚಿಂಗು ಕಟಿಂಗು ವಿಡಿಯೋನ ಹಾಕೋಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಮತ್ತೊಂದು ಸ್ಟಿಚಿಂಗು ಕಟಿಂಗು ವಿಡಿಯೋದೊಂದಿಗೆ. ಇಲ್ಲಿವರೆಗೆ ನೋಡಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಬಾಯ್ ನೋಡಿ, ಮತ್ತೆ ಸಿಗೋಣ.